ನೋಡಿ ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮಗೆ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳ ಅಧ್ಯಾಯದ ಮೇಲೆ Target 40 ಸೀರೀಸ್ನಲ್ಲಿ ಬಂದಿರತಕ್ಕಂಥ ಮುಂದಿನ ಪ್ರಶ್ನೆಗಳನ್ನು ನಾವು ಬಿಡಿಸ್ತಾ ಸಾಗೋಣ. 11ನೇ ಪ್ರಶ್ನೆ ಏನಿದೆ ಅಂತ ಗಮನಿಸ್ರಿ. ಪ್ರಶ್ನೆಯನ್ನ ಸರಿಯಾಗಿ ಗಮನಿಸ್ರಲ್ಲಿ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇದ್ದದ್ದು ಅದರ ಕಂಸದ ಉದ್ದಕ್ಕೆ ಸಾಂಖ್ಯಿಕವಾಗಿ ಸಮನಾಗಿದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇದನ್ನು ಬರೀರಿ ಈ ರೀತಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇದ್ದದ್ದು ಯಾವುದಕ್ಕೆ ಸಮ ಅಂತ ಕೊಟ್ಟಿದ್ದಾರೆ ದತ್ತಾಂಶದಲ್ಲಿ? ಕಂಸದ ಉದ್ದಕ್ಕೆ, ತ್ರಿಜ್ಯಾಂತರ ಕಂಸದ ಉದ್ದಕ್ಕೆ ಸಮನಾಗಿದೆ. ಕಂಸದ ಉದ್ದಕ್ಕೆ ಸಮನಾಗಿದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಕ್ಕೆ ಇರತಕ್ಕಂಥ ಸೂತ್ರ ಏನು? Theta upon 360 into pi r square ಅನ್ನೋದು ನಿಮಗೆಲ್ಲ ಗೊತ್ತು. ತ್ರಿಜ್ಯಾಂತರ ಕಂಸದ ಉದ್ದ ಏನು ಅಂತ ಗೊತ್ತು, ಅದು ಥೀಟಾ ಅಪಾನ್ 360 ಇಂಟು ಏನಾಗತ್ತ? 2 ಪೈ ಆರ್ ಆಗತ್ತ, ಹೌದಾ? ಇನ್ಮೇಲೆ theta upon 360, theta upon 360 ಹೊಡೆದಾಕ್ರಿ. ಆಮೇಲೆ ಈ ಪೈ ಪೈ ಹೊಡೆದಾಕ್ರಿ. ಆರ್ ಸ್ಕ್ವೇರ್ ಐತಲ್ಲ, ಇದನ್ನ ಆರ್ ಇಂಟು ಆರ್ ಬರೀರಿ. 2 ಇದೆ, ಆಮೇಲೆ ಇಲ್ಲಿ ಎಷ್ಟು ಉಳಿತು ನೋಡ್ರಿ, ಆರ್ ಉಳಿತು. ಈಗ ಇನ್ನೊಂದು ಆರ್ ಐತಲ್ಲ, ಇದನ್ನ ಹೊಡೆದಾಕ್ರಿ. ಉಳಿತದೆ ಎಷ್ಟು ನಿಮ್ಗೆ? ಆರ್ ಈಕ್ವಲ್ ಟು ಎಷ್ಟು? 2. ಆದ್ದರಿಂದ ತ್ರಿಜ್ಯ ಈಕ್ವಲ್ ಟು ಎಷ್ಟು ಬಂತು ನಮಗೆ? 2 ಬಂತು, ಹೌದಾ? ಇನ್ನು ಏನ್ ಬೇಕಾಗಿದೆ ನಮಗೆ? ಇನ್ನೊಂದು ದತ್ತಾಂಶ ಕೊಟ್ಟಿದ್ದಾರೆ ನೋಡ್ರಿ ಅಲ್ಲಿ. ಕಂಸದ ಉದ್ದ 44 21 ಅಂಶ ಆದರೆ ವೃತ್ತದ ತ್ರಿಜ್ಯವನ್ನು ಕಂಡು ಹಿಡಿದ್ವಿ ನಾವು ಈಗ, ಹಾಗೂ ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನದ ಅಳತೆಯನ್ನು ಕಂಡುಹಿಡ್ರಿ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ, ಕೇಳಿದ್ದಾರೆ. ಈಗ ಕಂಸದ ಉದ್ದ 44 21 ಅಂಶ ಇದೆ, ಅದನ್ನ ಬಳಸ್ಕೊಳ್ಳೋಣ. ಕಂಸದ ಉದ್ದ ಈಕ್ವಲ್ ಟು ಎಷ್ಟು? 44 21 ಅಂಶ ಇದೆ, ಹೌದಾ? 44 21 ಅಂಶ ಐತಿಲ್ಲ ನೋಡ್ರಿ, 44 ಅಪಾನ್ 21 ಇದೆ. ಕಂಸದ ಉದ್ದಕ್ಕೆ ಇರ್ತಕ್ಕಂಥ ಸೂತ್ರ ಏನು? Theta upon 360 into 2 pi r. ಇದು ನಮಗೆ ಗೊತ್ತಿರ್ತಕ್ಕಂಥ ಸೂತ್ರ ಯಾವುದು? ಕಂಸದ ಉದ್ದಕ್ಕೆ ಈಕ್ವಲ್ ಟು ಎಷ್ಟು ಬಂತು? 44 ಡಿವೈಡೆಡ್ ಬೈ 21. ಥೀಟಾದ ಬೆಲೆ ಗೊತ್ತಿಲ್ಲ ನಮ್ಗೆ, ಅದನ್ನೇ ಕಂಡುಹಿಡಿಬೇಕಾಗಿದೆ. ಡಿವೈಡೆಡ್ ಬೈ 360 ಇಡ್ರಿ, ಇಂಟು 2 ಗುಂಡ್ಲೆ 22 7 ಅಂಶ ಇಂಟು ತ್ರಿಜ್ಯದ ಬೆಲೆ ಕಂಡುಹಿಡಿದ್ರಿ 2 ಅದನ್ನ ಬೆಲೆ ಹಾಕ್ರಿ, ಈಗ ತಾನೇ ಕಂಡುಹಿಡ್ಕೊಂಡ್ರಲ್ಲ ಅದನ್ನ ಹಾಕ್ರಿ, ಈಕ್ವಲ್ ಟು 44 21 ಅಂಶ ಆಗ್ತದೆ. ಇನ್ಮೇಲೆ ತೀಟಾಗೆ ನೇರವಾಗಿ ಬಿಡಿಸ್ಕೊಂಡ್ಬಿಡ್ರಿ. 44 21 ಅಂಶ ಹೌದಾ? ಇಂಟು ಈ 360 ಮತ್ತು 7 ಮೇಲೆ ಹೋಗುತ್ತೆ, 360 ಇಂಟು 7. ನೋಡಿ, ಛೇದದಲ್ಲಿ ಏನು 360 ಮತ್ತು 7 ಐತ್ಲ, ಮೇಲೆ ಹೋಗ್ತದ. 2 22 ಮತ್ತೊಂದು 2 ಏನು ಅಂಶದಾಗ ಅದಾವಲ್ಲ ಅವು ಕೆಳಗೆ ಛೇದದಾಗ ಬರ್ತಾವ. 2 ಗುಂಡ್ಲೆ 22 ಗುಂಡ್ಲೆ ಎಷ್ಟು? 2. ಈಗ ನೋಡ್ರಿ, 22 ಒಂದ್ಲೆ 22, 22 ಎರಡ್ಲೆ 44, 2 ಒಂದ್ಲೆ 2 ಒಂದ್ಲೆ, ಇದು ಕ್ಯಾನ್ಸಲ್ ಆಯ್ತು. ಆಮೇಲೆ 7ರಿಂದ ಕಟ್ತಾ ಬಿಟ್ಟು 7 ಒಂದ್ಲೆ 7 ಮೂರ್ಲೆ 21, ಆಮೇಲೆ 2 ಒಂದ್ಲೆ 2, 2 ಒಂದ್ಲೆ 2, 2 ಎಂಟ್ಲೆ 16, 0 ಬಂತು. 3 ಒಂದ್ಲೆ 3 ಆರ್ಲೆ 18 ಅಂದ್ರೆ 60 ಬಂತು. ಅಂದ್ರೆ ಥೀಟಾದ ಬೆಲೆ ಕೊನೆಗೆ ಸುಲಭೀಕರಣ ಆಗಿ ನಮ್ಗೆ ಉಳಿತದೆ ಎಷ್ಟು? 60 ಡಿಗ್ರಿ ಉಳಿತದೆ. ಹಾಗಾಗಿ ಆ ಕಂಸದಿಂದ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂತಹ ಕೋನದ ಅಳತೆ ಎಷ್ಟು ಅಂತ ನಾವು ತೀರ್ಮಾನಿಸ್ತೀವಿ ಅಂತಂದ್ರೆ 60 ಡಿಗ್ರಿ ಅಂತ ತೀರ್ಮಾನಿಸ್ತೀವಿ. ಹಾಗೇನೆ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ 14 ಸೆಂಟಿಮೀಟರ್ ಆಗಿದೆ. ಅಂದ್ರೆ ಇದರ ಅರ್ಥ ತ್ರಿಜ್ಯ ಆರ್ ಈಕ್ವಲ್ ಟು ಎಷ್ಟು? 14 ಸೆಂಟಿಮೀಟರ್. 10 ನಿಮಿಷದಲ್ಲಿ ಆ ಮುಳ್ಳು ಕ್ರಮಿಸಿದ ಜಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾಗಿದೆ. ಅಂದ್ರೆ ಈ ನಿಮಿಷದ ಮುಳ್ಳು ಏನಿದೆ ಅಲ್ಲ ಗಡಿಯಾರದಲ್ಲಿ 10 ನಿಮಿಷದ 10 ಮಿನಿಟ್ಸ್ ಅವಧಿಯೊಳಗೆ ಅಂದ್ರೆ ಇಲ್ಲಿ ತ್ರಿಜ್ಯಾಂತರ ಕಂಸ ಉಂಟಾಗ್ತದೆ. ಈ ವಿಸ್ತೀರ್ಣವನ್ನು ನಾವೇನ್ ಮಾಡ್ಬೇಕಾಗಿದೆ? ಕಂಡುಹಿಡಿಬೇಕಾಗಿದೆ. ತ್ರಿಜ್ಯ 14 ಸೆಂಟಿಮೀಟರ್ ಇದೆ. ಇಲ್ಲಿ ನಮ್ಗೆ ಏನ್ ಬೇಕೀಗ? ಕೇಂದ್ರದಲ್ಲಿ ಎಲ್ಲಿ ತ್ರಿಜ್ಯಾಂತರ ಖಂಡವನ್ನ ಏನು ಉಂಟು ಮಾಡ್ತದಲ್ಲ ಆ ಮುಳ್ಳು ತಿರುಗೋದ್ರಿಂದ, ಇಲ್ಲಿ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಈ ಥೀಟಾದ ಬೆಲೆ ಎಷ್ಟು ಅನ್ನೋದನ್ನ ನಾವು ಗೊತ್ತು ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಸರಳ ಅನುಪಾತದ ಲೆಕ್ಕಾಚಾರವನ್ನ ಮಾಡ್ಕೋಬೇಕು ನಾವು. ಇಲ್ಲಿ 60 ನಿಮಿಷಕ್ಕೆ ಎಷ್ಟು? 360 ಡಿಗ್ರಿ ನಮ್ಮ ಕೇಂದ್ರದಲ್ಲಿ ಕೋನ ಉಂಟಾಗ್ತದೆ. ಹಾಗಾದ್ರೆ 10 ನಿಮಿಷ ಕಾಲಾವಧಿಯಲ್ಲಿ ಉಂಟಾಗ್ತಕ್ಕಂತಹ ಕೋನ, ಕೇಂದ್ರದಲ್ಲಿ ಆ ಕಂಸದಿಂದ ಉಂಟಾಗ್ತಕ್ಕಂಥ ಕೋನ ಎಷ್ಟು ಅನ್ನೋದನ್ನ ನಾವು ತಿಳ್ಕೊಬೇಕೀಗ. ಅನುಪಾತದ ಭಾಷೆಯಲ್ಲಿ ಲೆಕ್ಕಾಚಾರ ಮಾಡ್ಕೋಬೇಕು. ಆದ್ದರಿಂದ ಏನ್ ಬರೀತೀನಿ ನಾನೀಗ? X into 60 equal to 10 ಗುಂಡ್ಲೆ ಎಷ್ಟಾಗ್ತದೆ ಇದು? 360 ಆಗ್ತದೆ. ಅಂದ್ರೆ ಎಕ್ಸಿಗೆ ಬಿಡಿಸ್ಕೊಂಡ್ರೆ ಅಂದ್ರೆ 10 ಗುಂಡ್ಲೆ 360 ಬಾಗ್ಲೆ ಎಷ್ಟು? 60 ಮಾಡ್ತೀರಿ. 0 0 ಕ್ಯಾನ್ಸಲ್ ಆಗ್ತೈತಿ, 6 ಒಂದ್ಲೆ 6 ಆರ್ಲೆ ಅಂದ್ರೆ ಎಷ್ಟು? ಆ ಹತ್ತಾರ್ಲೆ 60 ಬರ್ತದೆ. ಎಕ್ಸ್ ಈಕ್ವಲ್ ಟು 60 ಡಿಗ್ರಿ. ಅಂದ್ರ 10 ನಿಮಿಷದೊಳಗ ನೋಡ್ರಿ ಎಷ್ಟು? 60 ಡಿಗ್ರಿ ಕೇಂದ್ರದಲ್ಲಿ ಉಂಟಾಗ್ತದೆ ಕೋನ. ಹೌದಾ? 10 ನಿಮಿಷನಲ್ಲಿ. ಈಗ ಕೇಂದ್ರ ಕೋನ ಗೊತ್ತಾಯ್ತು, ತ್ರಿಜ್ಯ ಗೊತ್ತಿದೆ, ಕ್ರಮಿಸಿರ್ತಕ್ಕಂಥ ವಿಸ್ತೀರ್ಣ ಕಂಡುಹಿಡಿಯಬೇಕಾಗಿದೆ. ಆದ್ದರಿಂದ ಗಡಿಯಾರದ ಮುಳ್ಳು ಕ್ರಮಿಸಿದ ಜಾಗದ ವಿಸ್ತೀರ್ಣ ಈಕ್ವಲ್ ಟು, ಆದ್ದರಿಂದ ಗಡಿಯಾರದ ಮುಳ್ಳು ಗಡಿಯಾರದ ಮುಳ್ಳು ಕ್ರಮಿಸಿದ ಜಾಗದ ವಿಸ್ತೀರ್ಣ, ಕ್ರಮಿಸಿದ ಜಾಗದ ಒಂದು ವಿಸ್ತೀರ್ಣ ಎ ಈಕ್ವಲ್ ಟು ಏನಾಗಬೇಕಂದ್ರೆ ನಮಗೆ theta upon 360 into pi r square. ಈ ಸೂತ್ರವನ್ನು ಹಚ್ಕೊಡ್ರಿ. ಥೀಟಾ ಅಪಾನ್ 360 ಅಂದರೆ ಥೀಟಾ ಎಷ್ಟಿದೆ ನಮಗೀಗ? 60 ಇದೆ, ಬಾಗ್ಲೆ 360 ಇಂಟು ಪೈ ಅಂದರೆ ಎಷ್ಟು? 22 ಏಳು ಅಂಶ, ಆರ್ ಸ್ಕ್ವೇರ್ 14 ಗುಂಡ್ಲೆ 14, ಯಾಕಂದರೆ ತ್ರಿಜ್ಯ ಎಷ್ಟಿದೆ? 14 ಇದೆ. ಈಗ ನೋಡ್ರಿ, ಕಟ್ ಮಾಡ್ರಿ, ಇದನ್ನ ಕ್ಯಾನ್ಸಲೇಷನ್ ಮಾಡ್ಕೊರಿ. 0 0 ಹೋಯ್ತು, ಆರು ಒಂದ್ಲೆ ಆರು ಆರ್ಲೆ 36, ಏಳು ಒಂದ್ಲೆ ಏಳು ಎರಡ್ಲೆ, ಎರಡು ಒಂದ್ಲೆ ಎರಡು ಮೂರ್ಲೆ, ಉಳಿತು ಎಷ್ಟು ನಾವೀಗ? 22 ಗುಂಡ್ಲೆ 14. ಎ ಈಕ್ವಲ್ ಟು 22 ಅಂಶದಲ್ಲಿ ಉಳಿದಿದೆ, ಇಂಟು ಎಷ್ಟು ಉಳಿದಿದೆ? 14 ಬಾಗ್ಲೆ ಎಷ್ಟು? 3. ಇದನ್ನ ಲೆಕ್ಕಾಚಾರ ಮಾಡಬೇಕು. ಎ ಈಕ್ವಲ್ ಟು 22 ಮತ್ತೆ 14 ಗುಣಿಸೋಣ. 22 ಇಂಟು 14 ಗುಣಾಕಾರ ಮಾಡಿದರೆ 22 ಇಂಟು 14 ನಮಗೆ 308 ಬರ್ತದ. 308 ಬರ್ತದ. ಆ 308ಕ್ಕೆ 3ರಿಂದ ಭಾಗಿಸಿದ್ರೆ 308 ಡಿವೈಡೆಡ್ ಬೈ 3 ಅಂದರೆ 102.66 ಚದರಮಾನಗಳು. ಇಲ್ಲಿ ನಿಮ್ಗೆ ಸೆಂಟಿಮೀಟರ್ದಾಗ ಕೊಟ್ಟಿದ್ದಾರೆ, ಅಂದರೆ ವಿಸ್ತೀರ್ಣ ಚದರ ಸೆಂಟಿಮೀಟರ್ದಾಗ ಬರೀಬೋದು, ಚದರ ಸೆಂಟಿಮೀಟರ್ ಅಂತ ಬರೀ. 308 ಅಪಾನ್ 3 ಚದರ ಸೆಂಟಿಮೀಟರ್ ಅಂತ ಅಷ್ಟೇ ಇಟ್ಟರು ಕೂಡ ನಾವು ಉತ್ತರವನ್ನು ಪರೀಕ್ಷೆಯಲ್ಲಿ ಅಂಕಗಳಿಗೆ ಪರಿಗಣಿಸ್ತೇವೆ ಅನ್ನೋದು ನಿಮ್ಮ ಗಮನದಲ್ಲಿ ಇರಲಿ. ಸರಿ, ಇವಾಗ ಮುಂದಿನ ಒಂದು ಪ್ರಶ್ನೆ. 20 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದ ಚತುರ್ಥಕದ ವಿಸ್ತೀರ್ಣವನ್ನು ಹಾಗೂ ಆ ಚತುರ್ಥಕದ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ. ತ್ರಿಜ್ಯ ಎಷ್ಟಿದೆ? 20 ಸೆಂಟಿಮೀಟರ್ ಇದೆ. ಮೊದಲಿಗೆ ವಿಸ್ತೀರ್ಣ ಕಂಡುಹಿಡಿಯೋಣ. ಚತುರ್ಥಕದ ವೃತ್ತ ಚತುರ್ಥಕದ ವಿಸ್ತೀರ್ಣ, ವೃತ್ತ ಚತುರ್ಥಕ ಅಂದ್ರೆ ವೃತ್ತದ ವಿಸ್ತೀರ್ಣದ ಒಂದು ನಾಲ್ಕಾಂಶದ ಭಾಗ. ವೃತ್ತ ಚತುರ್ಥಕದ ವಿಸ್ತೀರ್ಣ A equal to pi r square divided by 4 ಅನ್ನೋದು ನಿಮಗೆಲ್ಲ ಗೊತ್ತು. ಈಗ ಎ ಈಕ್ವಲ್ ಟು ಪೈ ಅಂದ್ರೆ ಎಷ್ಟು? 22 ಏಳು ಅಂಶ ಇಂಟು 1/4 ಬರೀದ್ರಿಂದ ಡಿವೈಡೆಡ್ ಬೈ 4 ಇದೆ, ಇಂಟು ಆರ್ ಸ್ಕ್ವೇರ್ 20 ಗುಂಡ್ಲೆ 20 ಅಂತಕ್ಕಂಥದ್ದನ್ನು ಗಮನಿಸಬೇಕು. ನಾಲ್ಕು ಒಂದ್ಲೆ ನಾಲ್ಕೈದ್ಲೆ 20 ಅಂದರೆ ಎ ಈಕ್ವಲ್ ಟು ಎಷ್ಟು ಬರ್ತದೆ ನೋಡ್ರಿ. 22 ಏಳು ಅಂಶ ಅಂದರೆ 3.14 ಬರೀರಿ. ಐದೆರಡ್ಲೆ 10 ಅಂದರೆ 100 ಆಗ್ತದೆ. 100ರಿಂದ ಗುಣಾಕಾರ ಆದರೆ 2 ದಶಮಾಂಶ ಸ್ಥಾನ ಮುಂದೆ ಸರಿತೈತಿ. ಅಂದರೆ ಎ ಈಕ್ವಲ್ ಟು ಎಷ್ಟಾಯ್ತು? 314 ಅದು ಸೆಂಟಿಮೀಟರ್ದಾಗಿದೆ, ಇದು ಚದರ ಸೆಂಟಿಮೀಟರ್ ಬರೀ. ಇದು ವೃತ್ತ ಚತುರ್ಥಕದ ವಿಸ್ತೀರ್ಣ ಆಯಿತು. ಹಾಗೂ ಆ ಚತುರ್ಥಕದ ಸುತ್ತಳತೆ ಕೇಳಿದ್ದಾರೆ.
ಚತುರ್ಥಕದ ಸುತ್ತಳತೆ, ಚತುರ್ಥಕದ ಸುತ್ತಳತೆಯನ್ನು ಕೇಳಿದ್ದಾರೆ. ಆ ಚತುರ್ಥಕದ ಸುತ್ತಳತೆ ಅಂದ್ರೆ ಇಲ್ಲಿ ಎರಡು ತ್ರಿಜ್ಯಗಳು ಕೂಡ್ತಾವ, ಆರ್ ಪ್ಲಸ್ ಆರ್ ಪ್ಲಸ್ ಏನಪ್ಪಾ ಅಂದ್ರೆ ಕಂಸದ ಉದ್ದ ಎಸ್. ಈಗ ನೋಡಿ, ನಿಮ್ಮೊಂದು ವೃತ್ತದ ಚತುರ್ಥಕ ಇದೆಯಲ್ಲ, ಅದನ್ನ ಸ್ವಲ್ಪ ಗಮನಿಸಬೇಕು. ಇದು ಚತುರ್ಥಕ ಭಾಗ. ಇಲ್ಲ ಹಿಂಗೊಂದು ವೃತ್ತ ಇದೆ. ಇಲ್ಲಿ ನಾನು ನಿಮ್ಗೆ ಅರ್ಥ ಮಾಡಿಸ್ಬೇಕಾಗಿದ್ದು ಅಂದ್ರೆ ನೋಡ್ರಿ, ಯಾವ ಭಾಗದ ನೀವು ವಿಸ್ತೀರ್ಣ ಕಂಡುಹಿಡಿದ್ರೀಗ ಇದನ್ನು ಕಂಡುಹಿಡಿದ್ರಿ, ಹೌದಾ? ಇಲ್ಲೊಂದು ತ್ರಿಜ್ಯ ಇದೆ ಆರ, ಆಮೇಲೆ ಈ ಕಡೆ ಒಂದು ತ್ರಿಜ್ಯ ಇದೆ ಆರ, ಆಮೇಲೆ ಈ ಕಂಸ ಏನ್ ಮ್ಯಾಲಿನ ಭಾಗ ಬಂತಲ್ಲ ಇದು, ಇದು ಕಂಸ ಎಸ್. ಆರ್ ಆರ್ ಎಸ್ ಇವೆಲ್ಲ ಕೂಡ್ಸ್ಕೊಂಡ್ರೆ ನಿಮಗೆ ಏನ್ ಸಿಗ್ತದ? ಸುತ್ತಳತೆ ಸಿಗ್ತದ ಅಲ್ಲಿ. ಸೊ ಹೀಗಾಗಿ ಏನಾಯ್ತು, ಅದು 2 ಆರ್ ಆಯ್ತು. ಪ್ಲಸ್ ಎಸ್ ಏನ್ ಸೂತ್ರ ನಿಮ್ಗ? 1 ನಾಲ್ಕಾಂಶ ಇಂಟು 2 ಪೈ ಆರ್ ಅಲ್ಲ. ವೃತ್ತದ ಸುತ್ತಳತೆಗೆ ಸೂತ್ರ 2 ಪೈ ಆರ್. 2 ಪೈ ಆರ್ದು ಒಂದು ನಾಲ್ಕಾಂಶ ಭಾಗ 2 ಪೈ ಆರ್. ಇಲ್ಲ theta upon 360 into 2 pi r ಹಾಕ್ರಿ, ಥೀಟಾ 90 ಬರ್ತದೆ, ಡಿವೈಡ್ ಬೈ 360 ಅಂದ್ರೆ ಅದು ಕೂಡ ಒಂದು ನಾಲ್ಕಾಂಶ ಬರ್ತದೆ. ಸೊ ಎರಡು ಗುಂಡ್ಲೆ ತ್ರಿಜ್ಯ 14 ಇದೆ, ಪ್ಲಸ್ ಒಂದು ನಾಲ್ಕಾಂಶ ಗುಂಡ್ಲೆ ಎರಡು ಗುಂಡ್ಲೆ 22 ಏಳಾಂಶ ಗುಂಡ್ಲೆ ತ್ರಿಜ್ಯದ ಬೆಲೆ ಎಷ್ಟಿದೆ? 14 ಇದೆ. ಇದನ್ನು ಸುಲಭೀಕರಣ ಮಾಡ್ರಿ, 14 ಎರಡ್ಲೆ 28 ಪ್ಲಸ್ ಏಳು ಒಂದ್ಲೆ ಏಳು ಎರಡ್ಲೆ ಎರಡು ಗುಂಡ್ಲೆ ಎರಡು ನಾಲ್ಕು ಆಯಿತು. ಈ ನಾಲ್ಕು ಕ್ಯಾನ್ಸಲ್ ಆಯಿತು. ಉಳಿತದ ಎಷ್ಟಪ್ಪ ಇಲ್ಲಿ? 22 ಉಳಿತದೆ. 28ಕ್ಕೆ 22 ಕೂಡಿಸಿದ್ರು ನೋಡ್ರಿ, 20 20 40, ಒಂದು 10 50. ಹಾಗಾಗಿ ಚತುರ್ಥಕದ ಸುತ್ತಳತೆ ಎಷ್ಟಾಗ್ತದ? 50 ಸೆಂಟಿಮೀಟರ್ ಆಗ್ತದೆ ಅನ್ನೋದನ್ನು ನಾವು ನೋಡ್ತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ, ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, ತ್ರಿಜ್ಯಾಂತರ ಖಂಡ OAB ವಿಸ್ತೀರ್ಣ ಮತ್ತು ವೃತ್ತದ ವಿಸ್ತೀರ್ಣದ ಅನುಪಾತ ಕೊಟ್ಟಿದ್ದಾರೆ. ತ್ರಿಜ್ಯಾಂತರ ಖಂಡ AOB ವಿಸ್ತೀರ್ಣ ಮತ್ತು ಇನ್ನೊಂದು ಯಾವುದದು? ವೃತ್ತದ ವಿಸ್ತೀರ್ಣ, ವೃತ್ತದ ವಿಸ್ತೀರ್ಣ ಇವುಗಳ ಅನುಪಾತ ಎಷ್ಟಕ್ಕೆ ಸಮನಾಗಿದೆ? 1 5 ಅಂಶ, 1:5 ಇದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಕ್ಕೇನು? Theta upon 360 into pi r square. AOB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta upon 360 into pi r square. ವೃತ್ತದ ವಿಸ್ತೀರ್ಣ ಏನು? ಸೂತ್ರ ಪೈ ಆರ್ ಸ್ಕ್ವೇರ್ ಆಗ್ತದೆ, ಈಕ್ವಲ್ ಟು 1/5 ಆಯಿತು, ಹೌದಾ? ಈಗ pi r square pi r square ಹೊಡೆದು ಹಾಕ್ರಿ ಅಂದ್ರೆ theta upon 360 is equal to ಎಷ್ಟು ಬಂತು? 1 ಡಿವೈಡೆಡ್ ಬೈ 5 ಬಂತು. ಅಂದ್ರೆ ಇದರ ಅರ್ಥ ಥೀಟಾ ಈಕ್ವಲ್ ಟು ಎಷ್ಟು ಬಂತು? 360 ಡಿವೈಡೆಡ್ ಬೈ 5. 360ಕ್ಕೆ ನೀವು 5ರಿಂದ ಭಾಗಿಸಿದ್ರೆ 72 ಬರ್ತಿರ್ಬೇಕು. 360 ಡಿವೈಡೆಡ್ ಬೈ 5 ಸರಿ, 72 ಡಿಗ್ರಿ ಇಲ್ಲಿ ಏನಾಯ್ತು ನಿಮ್ಗೆ? ಕೇಂದ್ರ ಕೋನ ಆಯ್ತು.
ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್ ಆದರೆ AB ಕಂಸದ ಉದ್ದವನ್ನು ಕಂಡುಹಿಡಿ. 7 ಸೆಂಟಿಮೀಟರ್ ತ್ರಿಜ್ಯ ಇದೆ, ಇದು 72 ಡಿಗ್ರಿ ಗೊತ್ತು ಮಾಡ್ಕೊಂಡ್ರಿ. ಕಂಸ ABಯ ಉದ್ದವನ್ನು ಕಂಡುಹಿಡಿಬೇಕಾಗಿತ್ತು, ಇದನ್ನು S ಕಂಡುಹಿಡಿಬೇಕಾಗಿತ್ತು, ಹೌದಾ? ಕಂಸದ ಉದ್ದ ಅಥವಾ AB ಕಂಸದ ಉದ್ದ, ಕಂಸದ ಒಂದು ಉದ್ದ ನಾವು ತಗೊಳ್ಳೋದಾದ್ರೆ ಇದಕ್ಕೆ ಸೂತ್ರ ಏನಾಗ್ತೀರ ಅಂದ್ರೆ theta upon 360 into 2 pi r ಸೂತ್ರವನ್ನು ಹಾಕ್ರಿ. ಥೀಟಾದ ಬೆಲೆ ಈಗ ತಾನೇ ಗೊತ್ತು ಮಾಡ್ಕೊಂಡಿದ್ರಿ, ಎಷ್ಟು? 72 ಡಿಗ್ರಿ ಅದ, divided by 360 into 2 into 22 divided by 7 into ತ್ರಿಜ್ಯ ಎಷ್ಟಂತ ಕೊಟ್ಟಿದ್ದಾರೆ? 7 ಸೆಂಟಿಮೀಟರ್ ತ್ರಿಜ್ಯ ಕೊಟ್ಟಿದ್ದಾರೆ. 7 ಸೆಂಟಿಮೀಟರ್ ತ್ರಿಜ್ಯ ಹಾಕ್ರಿ. ಈಗ ಈ 7 ಮತ್ತು 7 ಹೊಡೆದಾಕ್ರಿ. 72 ಒಂದ್ಲೆ 72 ಐದ್ಲೆ ನೋಡ್ರಿ, 72 ಗುಂಡ್ಲೆ 5 ಮಾಡಿದ್ರೆ ನಿಮ್ಗೆ ಎಷ್ಟು ಬರಬೇಕು? 360 ಬರಬೇಕು. ಹಾಗಾಗಿ 22 ಗುಂಡ್ಲೆ 22 44 ಬಾಗ್ಲೆ ಎಷ್ಟು? 5. ನೋಡ್ರಿ, ಅಂಶದಲ್ಲಿ ಉಳಿದಿರತಕ್ಕಂಥದ್ದು 2 ಮತ್ತು 22 ಗುಣಾಕಾರ ಉಳಿದಿದೆ, ಅದು 44 ಆಗ್ತದೆ, ಡಿವೈಡೆಡ್ ಬೈ 5. ಅಂದರೆ 44 ಡಿವೈಡೆಡ್ ಬೈ 5 ಮಾಡ್ಕೊಂಡ್ಬಿಟ್ರೆ ನಮ್ಗೆ ಎಷ್ಟು ಬರ್ತದೆ? 8.8 ಬರ್ತದೆ. 8.8 ಏನಿದು? AB ಕಂಸದ ಉದ್ದ 8.8 ಸೆಂಟಿಮೀಟರ್ ಅಂತ ಬರೆಯೋಣ, AB ಕಂಸದ ಉದ್ದ. ಸೊ ಇದಿಷ್ಟು ಒಂದು ಪರಿಹಾರ ಈ ಒಂದು ಪ್ರಶ್ನೆಗೆ. ಹಾಗೇನೆ ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ACB ಒಂದು ಅರ್ಧ ವೃತ್ತಖಂಡ. ACB ಏನು? ಒಂದು ಅರ್ಧ ವೃತ್ತಖಂಡ. AB 10 centimetre ಇದೆ, AC 6 centimetre ಇದೆ. ನೋಡ್ರಿ, AC ಎಷ್ಟಿದೆ? 6 ಸೆಂಟಿಮೀಟರ್ ಇದೆ. AB ಎಷ್ಟಿದೆ? 10 ಸೆಂಟಿಮೀಟರ್ ಇದೆ. ಅರ್ಧ ವೃತ್ತಖಂಡದಲ್ಲಿನ ವೃತ್ತಖಂಡಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅರ್ಧ ವೃತ್ತಖಂಡದಲ್ಲಿ ಇರ್ತಕ್ಕಂತಹ ವೃತ್ತಖಂಡಗಳು ಏನದಾವಲ್ಲ ಅವುಗಳನ್ನ ಸ್ವಲ್ಪ ನಾನು ಛಾಯೆಗೊಳಿಸ್ತೀನಿ. ಇದು ಒಂದು ವೃತ್ತಖಂಡ, ಹೌದಾ? ಆಮೇಲೆ ಇದು ಇನ್ನೊಂದು ವೃತ್ತಖಂಡ, ಎರಡು ವೃತ್ತಖಂಡಗಳಿದೆ ಇಲ್ಲಿ. ಅವೆರಡೂದ್ರದ್ದು ಒಟ್ಟಾರೆ ವಿಸ್ತೀರ್ಣವನ್ನು ನಾವಿಲ್ಲಿ ಕಂಡುಹಿಡಿಬೇಕಾಗಿದೆ. ಅದಕ್ಕೆ ಏನ್ ಮಾಡ್ಬೇಕಂದ್ರ ಅರ್ಧ ವೃತ್ತದ ವಿಸ್ತೀರ್ಣದೊಳಗ ಆ ತ್ರಿಭುಜದ ವಿಸ್ತೀರ್ಣ ಹೊರಗೆ ಹಾಕಿಬಿಡ್ರಿ, ನಿಮ್ಗೇನ್ ತೆಗೆದು ಬಿಡ್ರಿ. ಅಂದ್ರೆ ನಿಮ್ಗೇನಾಗ್ತದ ಅಲ್ಲಿ ನಾನೇನು ಛಾಯೆಗೊಳಿಸಿದೇನಲ್ಲ ಅಂದ್ರ ಅರ್ಧ ವೃತ್ತದಲ್ಲಿನ ವೃತ್ತಖಂಡಗಳ ವಿಸ್ತೀರ್ಣ ನಿಮಗೆ ಸಿಗತ್ತೆ. ಸರಿ, ಮೊದಲನೇ ಕೆಲಸ ಏನ್ ಮಾಡ್ಕೋಬೇಕು? ತ್ರಿಜ್ಯ ಗೊತ್ತು ಮಾಡ್ಕೋಬೇಕು. ತ್ರಿಜ್ಯ ವ್ಯಾಸದ ಅರ್ಧ ಇರ್ತದ, ವ್ಯಾಸ 10 ಸೆಂಟಿಮೀಟರ್ ಇದೆ ಅಂದ್ರೆ 10ರ ಅರ್ಧ ಅಂದ್ರೆ ಎಷ್ಟಾಗ್ತದೋ 5 ಸೆಂಟಿಮೀಟರ್ ನಿಮಗೆ ಏನಾಯ್ತು ಹೇಳ್ರಿ? ತ್ರಿಜ್ಯ ಆಯ್ತು, ಹೌದಾ? ACB ಇದ್ದದ್ದು ಒಂದು ಅರ್ಧ ವೃತ್ತಖಂಡ, AB 10 centimetre ಇದೆ ಅಂದ್ರೆ ವ್ಯಾಸ 10 ಸೆಂಟಿಮೀಟರ್ ಇತ್ತು, ತ್ರಿಜ್ಯ ಸಿಕ್ತು. ಈಗ ನಾನೇನ್ ಮಾಡ್ತೀನಿ, BC ಇಲ್ಲಿ ನೋಡ್ರಿ, ಇನ್ನೊಂದು ನಿಮ್ಗೆ ಗೊತ್ತಿರಲಿ, ಕೋನ ACB ಇದು ಅರ್ಧ ವೃತ್ತಖಂಡದಲ್ಲಿನ ಕೋನ ಆಗಿರೋದ್ರಿಂದ ಕೋನ ACB ಎಷ್ಟಾಗಬೇಕು? 90 ಡಿಗ್ರಿ ಆಗಬೇಕು. ಹಾಗಾಗಿ ತ್ರಿಭುಜ ACB ಒಂದು ಲಂಬಕೋನ ತ್ರಿಭುಜ ಆಯಿತು. ಇದರೊಳಗೆ ನನಗೆ BC ಬೇಕಾಗೈತೆ. BC square is equal to ವಿಕರ್ಣದ ವರ್ಗ AB bracket square, ವಿಕರ್ಣ AB ಆಗ್ತದೆ. ಅದರೊಳಗೆ ಇನ್ನೊಂದು ಬಾಹು AC ಕಳೆದು ಬಿಡ್ರಿ, ACನ ವರ್ಗ ಕಳೆದು ಬಿಡ್ರಿ ಪೈಥಾಗೊರಸ್ ಪ್ರಮೇಯ ಪ್ರಕಾರ. 10ರ ವರ್ಗ ಮೈನಸ್ 6ರ ವರ್ಗ, 10ರ ವರ್ಗ ಒಂದು 100 ಇದೆ, 6ರ ವರ್ಗ 36 ಇದೆ, ಅಂದ್ರೆ 64 ಬಂತು. BC square is equal to 64 ಅಂದ್ರೆ BC equal to ಎಷ್ಟು ಬಂತು ನೋಡ್ರಿ, ವರ್ಗಮೂಲ 64 ಅಂದ್ರೆ ಎಷ್ಟು? 8 ಸೆಂಟಿಮೀಟರ್ ಬರುತ್ತೆ. ಏನು 8 ಸೆಂಟಿಮೀಟರ್ ಬರುತ್ತಾ? BC 8 centimetre ಬರುತ್ತೆ, ಹೌದಾ? ಅದು ಲಂಬಕೋನ ತ್ರಿಭುಜದ. ಆದ್ದರಿಂದ ತ್ರಿಭುಜ ACB ನ ವಿಸ್ತೀರ್ಣ ಈಕ್ವಲ್ ಟು, ನೋಡ್ರಿ ತ್ರಿಭುಜದ ವಿಸ್ತೀರ್ಣಕ್ಕೆ ಏನು ಸೂತ್ರ ಐತಿಲ್ಲ ನಿಮ್ದು ಜನರಲ್ ಆಗಿ, ಒಂದೆರಡು ಅಂಶ ಪಾದ ಗುಂಡ್ಲೆ ಎತ್ತರ, ಅದನ್ನ ಹಾಕ್ರಿ. ಪಾದ BC ತಗೋರಿ, ಆಮೇಲೆ ಎತ್ತರ AC ತಗೊಳ್ರಿ. 1/2 ಇಂಟು BC ನ ಉದ್ದ, 1/2 ಇಂಟು BC ನ ಉದ್ದ ಎಷ್ಟಿದೆ ನೋಡ್ರಿ, 8 ಸೆಂಟಿಮೀಟರ್ ಇದೆ. AC ನ ಉದ್ದ ಎಷ್ಟಿದೆ? 6 ಸೆಂಟಿಮೀಟರ್ ಇದೆ. ಎರಡು ಒಂದ್ಲೆ ಎರಡು ಮೂರ್ಲೆ ಅಂದ್ರೆ ಎಷ್ಟಾಯ್ತು? 8 ಮೂರ್ಲೆ 24 ಚದರ್ ಸೆಂಟಿಮೀಟರ್. ಯಾವುದು? ACB ತ್ರಿಭುಜದ ವಿಸ್ತೀರ್ಣ. ನನಗೆ ಬೇಕಾಗಿದೆ ಆ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ. ಅದಕ್ಕೇನು ಮಾಡ್ತೀನಿ, ಅರ್ಧ ವೃತ್ತದ ವಿಸ್ತೀರ್ಣ ತೆಗಿತೀನಿ. ತ್ರಿಭುಜದ ವಿಸ್ತೀರ್ಣ ಬಂತಲ್ಲ, ಇದನ್ನ A1 ಅಂದ್ರೆ. ಈಗ ಏನ್ ಮಾಡೋಣ, ಅರ್ಧ ವೃತ್ತದ ವಿಸ್ತೀರ್ಣ, ಅರ್ಧ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಅರ್ಧ ವೃತ್ತದ ವಿಸ್ತೀರ್ಣ ಇದನ್ನ A2 ಅನ್ನೋಣ, equal to 1/2 into pi r square, ಹೌದಾ? ಅಂದರೆ 1/2 into 22/7 into ತ್ರಿಜ್ಯ ಎಷ್ಟಿದೆ? 5 ಇದೆ. 5 ಗುಂಡ್ಲೆ 5 ನೋಡ್ರಿ, ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ, ಐದೈದ್ಲೆ 25, 25 ಮತ್ತು 11 ಗುಣಿಸಿದ್ರೆ 25 ಇಂಟು 11 ಮಾಡಿದ್ರೆ 275. 275ಕ್ಕೆ 7ರಿಂದ ಭಾಗಿಸ್ರಿ. 275ಕ್ಕೆ 7ರಿಂದ ಭಾಗಿಸಿದ್ರೆ ಡಿವೈಡೆಡ್ ಬೈ 7 ಮಾಡಿದ್ರೆ 39.28, 39.28 ಚದರ ಸೆಂಟಿಮೀಟರ್ ಬಂತು. ಇದು ವೃತ್ತದ ವಿಸ್ತೀರ್ಣ 8, ಅರ್ಧ ವೃತ್ತದ ವಿಸ್ತೀರ್ಣ 8. ಆದ್ದರಿಂದ ಅರ್ಧ ವೃತ್ತದಲ್ಲಿನ ಅರ್ಧ ವೃತ್ತದಲ್ಲಿನ ವೃತ್ತಖಂಡಗಳ ಏನು ವೃತ್ತಖಂಡಗಳ ವಿಸ್ತೀರ್ಣ ಬೇಕಾಗೈತೆ ನಮಗೆ. ಅಂದ್ರೆ ಅಲ್ಲಿ ಛಾಯೆಗಳು ಸಿಗ್ಲ ಅದು ಇದು ಈಕ್ವಲ್ ಟು A2 ಐತಲ್ಲ ಅರ್ಧ ವೃತ್ತದ ವಿಸ್ತೀರ್ಣ, ಅದರೊಳಗೆ ಏನು ಮಾಡಬೇಕು? ತ್ರಿಭುಜದ ವಿಸ್ತೀರ್ಣ A1 ಬಿಡಬೇಕು. ಅಂದ್ರೆ 39.28 ಅದಲ್ಲ, 39.28 ಅದ್ರೊಳಗೆ ಏನು ಕಳಿಬೇಕು ನೀವು? 24 ಕಳಿಬೇಕು, ಮೈನಸ್ 24, ಮೈನಸ್ 24. ಯಾಕ? ತ್ರಿಭುಜದ ವಿಸ್ತೀರ್ಣ 24 ಅದ. 39.28ನೊಳಗೆ 24 ಕಳೆದ್ರೆ 15.28 ಬರ್ತದೆ. ಇದು ಏನಪ್ಪ ಅಂದ್ರೆ ಅರ್ಧ ವೃತ್ತಖಂಡಗಳ ವಿಸ್ತೀರ್ಣ ಆಯ್ತು. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆ, ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತ, ಇಲ್ಲಿ ಓ ಒಂದು ಬಂದಿಲ್ಲ, ಓ ಹಾಕೊಡ್ರಿ. ಅರ್ಧ ವೃತ್ತ ಕಂಸದ ಉದ್ದವು 44 ಸೆಂಟಿಮೀಟರ್ ಆಗಿದೆ. ಅರ್ಧ ವೃತ್ತ ಕಂಸದ ಉದ್ದವು ಅಂದ್ರೆ ಪೈ ಆರ್ ಬೆಲೆ ಇದು 44 ಸೆಂಟಿಮೀಟರ್ ಆಗೈತೆ. OPQ 40 ಅದ, 45 ಅದ. OPQ cone, OPQ ಎಷ್ಟು? 45 ಅದ. ಆದರೆ PRQ ವೃತ್ತಖಂಡದ, PR ಇಲ್ಲಿ ಕೆಳಗೆ ಬರ್ಬೇಕಾದವು, PRQ ವೃತ್ತಖಂಡದ, PRQ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನಾವು ಯಾವ ವಿಸ್ತೀರ್ಣ ಕಂಡುಹಿಡಿಬೇಕಾಗೈತೆ ಅಂದ್ರೆ PRQ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗಿತ್ತು. ಈ ವಿಸ್ತೀರ್ಣ ನಾವು ಕಂಡುಹಿಡಿಬೇಕಂದ್ರೆ OPRQ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದೊಳಗ ತ್ರಿಭುಜದ ವಿಸ್ತೀರ್ಣವನ್ನು ನಾವೇನ್ ಮಾಡಬೇಕು? ಕಳಿಬೇಕಾಗ್ತದೆ. ತ್ರಿಭುಜದ ವಿಸ್ತೀರ್ಣವನ್ನ ಕಳಿಬೇಕಾಗ್ತದೆ ಅನ್ನೋದನ್ನ ಗಮನಿಸಬೇಕು. ಈಗ ನೋಡ್ರಿ, ಆರ್ ಬೆಲೆಯನ್ನ ಕಂಡುಹಿಡ್ಕೊಳ್ಳೋಣ. ಏನಪ್ಪ ನಮ್ಗೆ ಆರ್ ಬೆಲೆ? 22 divided by 7 into R equal to ಎಷ್ಟು? 44 ಸೆಂಟಿಮೀಟರ್ ಆಗ್ತದೆ. ಆರ್ ಈಕ್ವಲ್ ಟು 44 ಗುಂಡ್ಲೆ 7 22 ಅಂಶ, 22 ಒಂದ್ಲೆ 22 ಎರಡ್ಲೆ, ಅಂದ್ರೆ ಆರ್ ಈಕ್ವಲ್ ಟು ಎಷ್ಟಾಗ್ತದೆ ನಿಮ್ಗೆ? 14 ಸೆಂಟಿಮೀಟರ್ ಆಯ್ತು. ಈಗ ನೋಡಿ, 45 ಇದು ಸಮದ್ವಿಬಾಹು ತ್ರಿಭುಜ ಆಗೋದ್ರಿಂದ OP ಮತ್ತು OQ ಒಂದೇ ವೃತ್ತದ ತ್ರಿಜ್ಯಗಳಾಗ್ತವ. ಹೀಗಾಗಿ ಇಲ್ಲಿ ಕಡ್ಡಾಯವಾಗಿ ಸಮನಾಗಿರುವ ಬಾಹುಗಳಿಗೆ ಅಭಿಮುಖವಾಗಿರ್ತಕ್ಕಂಥ ಕೋನ್ಗಳು ಸೇಮ್ ಇರ್ಬೇಕಂದ್ರೆ ಕ್ಯೂನಲ್ಲಿ ಕೋನ್ ಕ್ಯೂ ಎಷ್ಟಾಯಿತು? 45 ಡಿಗ್ರಿ ಆಯ್ತು. ಆದ್ದರಿಂದ ಕೋನ್ POQ ಏನಾಕತ್ ನಮ್ಗೆ? 180. ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180, ಅದರೊಳಗೆ ಈ 45 45 ಬಿಡ್ರಿ, ಬಿಟ್ಟೆ ಅಂದ್ರೆ ನಿಮ್ಗೆ ಎಷ್ಟು ಸಿಕ್ತು? 180 ಮೈನಸ್ 90 ಅಂದರೆ ಎಷ್ಟು? 90 ಡಿಗ್ರಿ, ಹೌದಿಲ್ಲ? ಅಂದರೆ POQ ಕೋನ ಎಷ್ಟಾಯ್ತು ಇಲ್ಲಿ? 90 ಡಿಗ್ರಿ ಅಂತ, ಹೌದಾ? ಆದ್ದರಿಂದ ತ್ರಿಭುಜ OPQ ನ ವಿಸ್ತೀರ್ಣ ನೋಡಿ, ಒಂದು ಎರಡು ಅಂಶ ಪಾದಗುಂಡ್ಲೆ ಎತ್ತರ. OP ಅರೆ ತಗೋರಿ, OQ ಅರೆ ತಗೋರಿ ಪಾದ. OP into OQ, 1/2 into 14 ಗುಂಡ್ಲೆ 14, ಎರಡು ಒಂದ್ಲೆ ಎರಡು ಏಳ್ಲೆ, 14 ಮತ್ತು ಏಳ ಗುಣಿಸ್ರಿ. 14 ಮತ್ತು ಏಳ ಗುಣಿಸಿದ್ರೆ 98 ಬಂತು. ಇದೆಷ್ಟು ಬಂತು? 98 ಚದರ ಸೆಂಟಿಮೀಟರ್ ಬಂತು. ಇದಕ್ಕಾದ್ರೆ A1 ಅನ್ರಿ. ಏನಿದೆ A1? ತ್ರಿಭುಜದ ವಿಸ್ತೀರ್ಣ. ಈಗ ನಾ ಏನ್ ಮಾಡ್ತೀನಿ? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿತೀನಿ. ತ್ರಿಜ್ಯಾಂತರ ಖಂಡ, ತ್ರಿಜ್ಯಾಂತರ ಖಂಡ ಯಾವ್ದದು ಹೆಸರಿಸ್ಕೊಳ್ಬೇಕಂದ್ರೆ OPRQ ವಿಸ್ತೀರ್ಣ. OPRQ ವಿಸ್ತೀರ್ಣ. ತ್ರಿಜ್ಯಾಂತರ ಖಂಡ OPRQ ವಿಸ್ತೀರ್ಣವನ್ನ A2 ಅಂತ ತಗೊಳ್ಳೋಣ. Equal to theta upon 360 into ಯಾವ ಸೂತ್ರ ಹಚ್ಚಬೇಕು? ಪೈ ಆರ್ ಸ್ಕ್ವೇರ್ ಸೂತ್ರ ಹಚ್ಚಬೇಕು. ಥೀಟಾದ ಬೆಲೆ ಎಷ್ಟಿದೆ? 90 ಇದೆ. Divided by 360 into pi ಬೆಲೆ ಎಷ್ಟು? 22 7 ಅಂಶ. ತ್ರಿಜ್ಯದ ಬೆಲೆ ಎಷ್ಟು? 14 ಗುಂಡ್ಲೆ 14. ನೋಡ್ರಿ, ತೊಂಬತ್ತೊಂದ್ಲೆ ತೊಂಬತ್ನಾಲ್ಕಲೆ 360, ಏಳೊಂದ್ಲೆ ಏಳು ಎರಡ್ಲೆ 14, ಎರಡೊಂದ್ಲೆ ಎರಡು ಎರಡ್ಲೆ, ಎರಡೊಂದ್ಲೆ ಎರಡು ಹನ್ನೊಂದ್ಲೆ. ಉಳಿತು ಎಷ್ಟು ನಮಗೆ ಇಲ್ಲಿ? 11 ಉಳಿತು. ಆ ಕಡೆ ಪಕ್ಕದಲ್ಲಿ 14 ಉಳಿದಿದೆ. ಇವೆರಡು ಗುಣಿಸ್ರಿ. 11 ಮತ್ತು 14 ಗುಣಿಸಿದ್ರೆ, 11 ಮತ್ತು 14ನ್ನು ಗುಣಿಸಿದ್ರೆ 154 ಚದರ ಸೆಂಟಿಮೀಟರ್ ಬರ್ತದೆ. ಏನಿದು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ನಮಗೆ ಬೇಕಾಗಿದೆ ಏನ್ ನೋಡ್ರಿ, ಆ ವೃತ್ತಖಂಡದ ವಿಸ್ತೀರ್ಣ, PRQ ವೃತ್ತಖಂಡದ ವಿಸ್ತೀರ್ಣ ಬೇಕಾಗಿದೆ. ಆದ್ದರಿಂದ PRQ ವೃತ್ತಖಂಡದ, PRQ ವೃತ್ತಖಂಡದ ವಿಸ್ತೀರ್ಣ ಈಕ್ವಲ್ ಟು ಈ ಒಟ್ಟು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದೊಳಗ ತ್ರಿಭುಜದ ವಿಸ್ತೀರ್ಣ ಬಿಡ್ರಿ, 154 ಐತಲ್ಲ, ಇದ್ರೊಳಗ ಏನ್ ಬಿಡಬೇಕು? 98 ಬಿಡ್ಬೇಕು. ಮೈನಸ್ 98. 154 ಮೈನಸ್ 98 ಮಾಡಿದ್ರೆ 56 ಚದರ ಸೆಂಟಿಮೀಟರ್ ಬರ್ತದೆ. ಇದು ನಮಗೆ ಪರಿಹಾರ. ಇಷ್ಟಾದ್ರೆ ನಿಮಗೆ ಈ ಒಂದು ಅಧ್ಯಾಯದಲ್ಲಿ ಬಂದಿರತಕ್ಕಂತಹ ಅಥವಾ ನಾವು Target 40 ಸೀರೀಸ್ನಲ್ಲಿ ಪರಿಗಣಿಸಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಪೂರ್ಣ ಆಯಿತು.